ಇಲ್ಲ, ಸಾಧ್ಯನೇ ಇಲ್ಲ. ನಿಮ್ಮ ಅಪ್ಪ ಅಮ್ಮ ನಮ್ಮ ಜೊತೆ ಇರುವುದು ಬೇಡ. ನನಗಂತೂ ಅವರು ನಮ್ಮ ಜೊತೆ ಇರುವುದು ಕಿಂಚಿತ್ತೂ ಇಷ್ಟ ಇಲ್ಲ. ಪ್ರಮೀಳಾ ಜೋರಾಗಿ ತನ್ನ ಗಂಡ ಯಶವಂತನಿಗೆ ಹೇಳುತ್ತಿದ್ದಳು. ಅದು ಹೇಗಾಗುತ್ತೆ ಪಮ್ಮಿ, ವಯಸ್ಸಿನ ಅರಳು ಮರಳು ಬೇರೆ. ಈ ಸಮಯದಲ್ಲಿ ನಮ್ಮನ್ನು ಬಿಟ್ಟರೆ ಬೇರೆ ಯಾರಿದ್ದಾರೆ ಅವರಿಗೆ? ನನಗ್ಯಾಕೋ ಈ ರೀತಿ ಹೇಳುವುದು ಸರಿ ಅನ್ನಿಸ್ತಾ ಇಲ್ಲ. ಅದೇನ್ರಿ ನೀವು ಒಬ್ಬನೇ ಮಗ ಅನ್ನೋ ಥರ ಆಡ್ತಾ ಇದ್ದೀರಾ? ಇದ್ದಾಳಲ್ಲ ನಿಮ್ಮ ತಂಗಿ ಹೇಮ, ಅವಳ ಮನೆಗೆ ಹೋಗಲು ಹೇಳಿ. ಹೇಗೋ ಎಣಿಸಿ ಎಣಿಸಿ ಆ ಮಹಾರಾಣಿಯ ಕೈಗೆ ಐದು ಲಕ್ಷ ಕೊಟ್ಟಿದ್ದಾರಲ್ಲ, ನಿಮಗೇನು ಕೊಟ್ಟಿದ್ದಾರೆ? ತೆಂಗಿನ ಚಿಪ್ಪ. ಮಗಳ ಮನೆಯಲ್ಲಿ ಇರೋದು ಎಷ್ಟು ಸರಿ ಕಣೆ. ಹಣದ ಬಗ್ಗೆ ನೀನ್ಯಾಕೆ ಯೋಚನೆ ಮಾಡುತ್ತೀಯ? ನೀನವತ್ತು ಮಾಡಿದ ಕಿತಾಪತಿಗೆ ನಮಗೂ ಕೂಡ ಅಷ್ಟೇ ಹಣ ಕೊಡಲು ಒಪ್ಪಿದ್ದಾರಲ್ಲ. ಒಪ್ಪಿದ್ದು ಮಾತ್ರ, ಆದರೆ ಇನ್ನೂ ಕೈಗೆ ಕೊಟ್ಟಿಲ್ಲ, ಅದನ್ನು ಮರಿಬೇಡಿ. ಅದಲ್ಲದೆ ನಮಗೆ ಐದು ಲಕ್ಷ ಕೊಟ್ಟರೂ ಕೂಡ ಇನ್ನೂ ಅವರ ಬಳಿ ಹದಿನೈದು ಲಕ್ಷ ಉಳಿಯುತ್ತೆ ತಾನೆ. ಅಯ್ಯೋ ಶಿವನೇ, ಅದು ಅವರ ದುಡ್ಡು ಕಣೆ, ಅವರ ಹತ್ರ ಇರುತ್ತೆ ಬಿಡು. ಅವರಿಗೂ ಕೂಡ ಹಣ ಇದ್ರೆ ಏನೋ ಒಂದು ಧೈರ್ಯ ಅಲ್ವಾ? ಅವರ ನಂತರ ಆ ಹಣ ನಮಗೆ ಸೇರುತ್ತೆ. ಸುಮ್ಮನೆ ಅದರ ಬಗ್ಗೆ ಈಗ ಚಿಂತಿಸಿ ಫಲವಿಲ್ಲ. ನಿಮಗೆ ಸೇರುತ್ತೆ ಅಂತ ಹೇಗೆ ಗೊತ್ತು? ನಿಮಗೆ ಕೊಡ್ತೇನೆ ಅಂತ ಏನಾದರೂ ಮಾತು ಕೊಟ್ಟಿದ್ದಾರಾ? ಇಲ್ಲ ತಾನೇ. ಆಗ್ಲೇ ಏನಂದ್ರೆ ನೀವು ದುಡ್ಡು ಅವರ ಹತ್ರ ಇದ್ರೆ ಧೈರ್ಯನ? ದುಡ್ಡಿದ್ರೆ ಧೈರ್ಯ ಅನ್ನುವ ಹಾಗಿದ್ದರೆ ನಮ್ಮ ಆಸರೆ ಅವರಿಗೆ ಯಾಕೆ ಬೇಕು? ಹೇಗೂ ಕೈಯಲ್ಲಿ ಇದ್ದದ್ದನ್ನು ಖರ್ಚು ಮಾಡಿಕೊಂಡು ಆರಾಮವಾಗಿ ಇರಬಹುದಲ್ವಾ? ಅದು ಹಾಗಲ್ಲ ಪಮ್ಮಿ. ಸಾಕು ಸುಮ್ಮನಿರಿ, ನಿಮ್ಮ ಪುರಾಣ ಕೇಳಲು ನಾನ್ ತಯಾರಿಲ್ಲ. ನಿಮ್ಮ ಅಪ್ಪ ಅಮ್ಮನು ಕಳ್ಳರು, ಆ ನಿಮ್ಮ ತಂಗಿ ಹೇಮಾನು ದೊಡ್ಡ ಕಳ್ಳಿ. ಯಾಕೆ ಸುಮ್ಮನೆ ಏನೇನೋ ಅಂತೀಯ? ಇನ್ನೇನು ಅನ್ಬೇಕು ಆ ಕದೀಮರನ್ನು? ಸೇವೆ ಮಾಡಲು ಮಾತ್ರ ಸೊಸೆ ಬೇಕು, ಆದರೆ ದುಡ್ಡು ಕೊಡುವ ಮುಂಚೆ ಒಂದು ವಿಷಯ ನನ್ನ ಬಳಿ ಏನಾದರೂ ಹೇಳಿದ್ರ? ಗುಟ್ಟು ಮಾಡಿಕೊಂಡೆ ಮಗಳ ಬ್ಯಾಗ್ ತುಂಬಿಸಿದ್ದಾರೆ. ಅತ್ತಿಗೆ ಅತ್ತಿಗೆ ಅಂತ ಊರ ವಿಚಾರ ಎಲ್ಲ ನನ್ನ ಬಳಿ ಹೇಳುವ ನಿಮ್ಮ ತಂಗಿ ದುಡ್ಡು ಇಸ್ಕೊಂಡಿರುವ ವಿಚಾರನ ಮಾತ್ರ ಗುಟ್ಟಾಗಿ ಇಟ್ಕೊಂಡಿದ್ಲು. ಮೊನ್ನೆ ಮೊನ್ನೆ ಅಷ್ಟೇ ಅವಳ ಅತ್ತೆ ದೇವಸ್ಥಾನದಲ್ಲಿ ಸಿಕ್ಕಾಗ ಈ ವಿಚಾರನ ಹೇಳಿದ್ರು. ಇಲ್ಲಾಂದ್ರೆ ನಮಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಇಂಥವರನ್ನು ಕಳ್ಳರು ಅನ್ನದೆ ಇನ್ನೇನು ಹೇಳಬೇಕು? ಹೆತ್ತವರಿಗೆ ಹೆಗ್ಗಣ ಮುದ್ದು ಅನ್ನೋ ಹಾಗೆ ನಿಮಗೆ ನಿಮ್ಮ ತಂದೆ ತಾಯಿ ತಂಗಿನೇ ಮುದ್ದು. ಅವರು ಏನ್ ಮಾಡಿದ್ರು ಸರಿನೇ ನಿಮಗೆ. ಎಲ್ಲ ನನ್ನ ಕರ್ಮ. ಅವರ ಹಣ ಅವರ ಮಗಳಿಗೆ ಕೊಟ್ಟಿದ್ದಾರೆ, ಅದನ್ನು ನಮಗೆ ಯಾಕೆ ಹೇಳಬೇಕು? ಅವಳೇನು ಇಡೀ ಆಸ್ತಿ ಬೇಕು ಅಂತ ಕೇಳಿದ್ಲ? ಇಲ್ಲ ತಾನೇ. ಇದ್ದ ಬದ್ದ ಆಸ್ತಿ ಎಲ್ಲ ಮಾರಿ ಸಿಕ್ಕಿರೋದು ಇಪ್ಪತ್ತೈದು ಲಕ್ಷ. ಅದರಲ್ಲಿ ಹೇಮನ ಪಾಲು ಕೇವಲ ಐದು ಲಕ್ಷ. ಇನ್ನೂ ಐದು ಲಕ್ಷ ನಮಗೆ ಕೊಡ್ತಾರೆ. ಉಳಿದದ್ದನ್ನು ಅವರು ತಮ್ಮ ಕೊನೆಯ ಕಾಲದವರೆಗೆ ಇಟ್ಕೊಂಡ್ರೆ ನಿನಗೇನು ಕಷ್ಟ?
ನೀವು ಕೇವಲ ನಿಮ್ಮಪ್ಪ ಅಮ್ಮ ತಂಗಿ ಬಗ್ಗೆ ಮಾತ್ರ ಯೋಚನೆ ಮಾಡಿ, ಹೆಂಡತಿ ಮಗಳ ಬಗ್ಗೆ ನಿಮಗೆ ಒಂದು ಚೂರು ಯೋಚನೆ ಇಲ್ಲ. ನಾವಿರೋದು ಬೆಂಗಳೂರಿನಂತಹ ಮಹಾನಗರದಲ್ಲಿ. ಮೂರು ಜನರ ಖರ್ಚು ಹೋಗುವುದೇ ಕಷ್ಟ ಆಗಿರುವಾಗ ಇನ್ನಿಬ್ಬರನ್ನು ಕೂತು ಸಾಕುವುದೆಂದರೆ ಆಗದ ಕೆಲಸ. ನಿಮಗೆ ಬರುವ ಸಂಬಳದಲ್ಲಿ ನಮ್ಮ ಖರ್ಚು ತೂಗುವುದೇ ಕಷ್ಟ. ಅಂಥದ್ದರಲ್ಲಿ ಈ ಮುದುಕ ಮುದುಕಿನ ಇಟ್ಕೊಂಡ್ರೆ ಹೊಟ್ಟೆಗಲ್ಲದೆ ಆಸ್ಪತ್ರೆ ಅದು ಇದು ಅಂತ ಅನಾವಶ್ಯಕ ಖರ್ಚು ಬೇರೆ. ನೋಡಿ, ಇಪ್ಪತ್ತು ಲಕ್ಷನ ನನ್ನ ಕೈಯಲ್ಲಿ ಇಡೋದಾದ್ರೆ ಮಾತ್ರ ಅವರು ಬೆಂಗಳೂರಿಗೆ ಬರಲಿ, ಇಲ್ಲದಿದ್ದರೆ ನಮ್ಮ ಜೊತೆ ಬರುವ ಅಗತ್ಯ ಇಲ್ಲ. ಹೇಗೋ ಮನೆ ಮಾರಿದ ಹಣ ಇದೆ, ಒಂದಾ ಮಗಳ ಮನೆಗೆ ಹೋಗಿ ನಿಲ್ಲಲಿ ಅಥವಾ ಎಲ್ಲಾದರೂ ಆಶ್ರಮ ನೋಡ್ಕೊಳ್ಳಲಿ. ಅದನ್ನು ಬಿಟ್ಟು ನೀವೇನಾದರೂ ಅಧಿಕ ಪ್ರಸಂಗ ಮಾಡಿದರೆ ನಾನು ನನ್ನ ದಾರಿ ನೋಡ್ಕೋಬೇಕಾಗುತ್ತೆ ಎಂದು ಅಬ್ಬರಿಸಿದಳು. ತಂದೆ ಹಾಗೂ ಮಗನ ಕೋಣೆ ಅಕ್ಕಪಕ್ಕದಲ್ಲಿ ಇದ್ದಿದ್ರಿಂದ ಬಾಗಿಲು ಹಾಕಿದ್ದರೂ ಕೂಡ ಮಗ ಸೊಸೆಯ ಮಾತುಗಳು ನೀಲಕಂಠಯ್ಯ ಹಾಗೂ ವನಜಮ್ಮನವರಿಗೆ ಕೇಳಿಸ್ತಾ ಇತ್ತು. ವನಜಮ್ಮನವರು ಕಣ್ಣೀರು ಹಾಕುತ್ತಾ, ಏನ್ರಿ ಪ್ರಮೀಳ ಹೀಗಂತ ಇದ್ದಾಳೆ, ನಾವು ಬೇಡ ಅಂದ್ರೂ ಹಠಕ್ಕೆ ಬಿದ್ದು ಈ ಮನೇನ ಮಾರಿಸಿದ್ರು. ಈ ತಿಂಗಳು ಕೊನೆಯಲ್ಲಿ ಬೇರೆ ಮನೆ ಖಾಲಿ ಮಾಡಬೇಕು. ಅಂಥದ್ದರಲ್ಲಿ ಇವಳದ್ದೇನು ಹೊಸ ರಾಗ? ಅಂದ್ರೆ ಮನೆ ಮಾರಿದ್ರೆ ದುಡ್ಡು ತಮಗೇ ಸಿಗುತ್ತೆ ಎಂಬ ದುರಾಸೆಯಿಂದ ಈ ಮನೆ ಮಾರಲು ಒತ್ತಾಯ ಮಾಡಿದ್ಲ. ಅದಕ್ಕೇನಾ ಆಗ ಅಷ್ಟೊಂದು ಪೂಸಿ ಹೊಡಿತಾ ಇದ್ದದ್ದು? ಏನ್ರಿ ನಮ್ಮ ಪಾಡು, ಅವಳ ಬೆಣ್ಣೆಯಂತಹ ಮಾತಿಗೆ ಕರೆಗೆ ಈಗ ಎಲ್ಲ ಮಾರ್ಕೊಂಡು ಬೀದಿಗೆ ಬರುವ ಪರಿಸ್ಥಿತಿ ಬಂದಿದೆ. ಇವರು ಹೇಗೋ ಮಗನ ನೆಪ ಹಿಡಿದುಕೊಂಡು ಬೆಂಗಳೂರು ಸೇರಿದ್ರು. ನಾವಾದ್ರೂ ಇಲ್ಲಿ ಆರಾಮವಾಗಿ ಇದ್ದು ಬಿಡೋಣ ಅಂದ್ರೆ ಅದಕ್ಕೂ ಬೇಡ, ನೀವಿಬ್ರು ಇರೋದು ನಮಗೆ ಸರಿ ಕಾಣಲ್ಲ. ಮೊದಲೇ ನಿಮಗೆ ನೂರೆಂಟು ಕಾಯಿಲೆಗಳು, ಪದೇ ಪದೇ ಡಾಕ್ಟರನ್ನು ನೋಡಲು ಬೆಂಗಳೂರಿಗೆ ಬರಬೇಕು. ಈ ವಯಸ್ಸಿನಲ್ಲಿ ಪ್ರಯಾಣ ಮಾಡುವುದು ಅಷ್ಟೊಂದು ಸುಲಭದ ಮಾತಲ್ಲ. ನಿಮ್ಮನ್ನು ನೀವೇ ನೋಡ್ಕೊಳ್ಳೋದು ಕಷ್ಟವಾಗಿರುವಾಗ ಈ ತೋಟ ಕೃಷಿ ಅಂತ ಹೋದ್ರೆ ಇನ್ನಷ್ಟು ತ್ರಾಸು. ಇನ್ನು ಕೆಲಸದವರನ್ನು ಇಟ್ಕೊಂಡು ಕೃಷಿ ಮಾಡೋಣ ಅಂದರೆ ಲಾಭ ಬಂದ್ರೆ ಸರಿ, ಇಲ್ಲಾಂದ್ರೆ ನಮ್ಮ ಕೈಯಾರೆ ದುಡ್ಡು ಹಾಕಿ ಅವರಿಗೆ ಸಂಬಳ ಕೊಡುವುದಕ್ಕೆ ಸಾಧ್ಯನಾ? ಈ ರಗಳೆ ಬಿಟ್ಟು ಎಲ್ಲವನ್ನು ಮಾರಿ ನಮ್ಮ ಜೊತೆನೇ ಇದ್ದು ಬಿಡಿ ಅಂದವರು ಈಗ ಈ ರೀತಿ ಉಲ್ಟಾ ಹೊಡಿತಾ ಇದ್ದಾರೆ. ಅಂದ್ರೆ ಬಂದ ದುಡ್ಡನ್ನೆಲ್ಲ ಇವರ ಕೈಯಲ್ಲಿ ಇಟ್ಟರೆ ಮಾತ್ರನ ನಮ್ಮನ್ನು ಇವರು ನೋಡ್ಕೊಳ್ಳೋದು? ಇವಳು ಹೇಳಿದ ಪ್ರಕಾರ ನಾವೇನಾದ್ರೂ ಮಗಳ ಮನೆಗೆ ಹೋದ್ರೆ ಅಲ್ಲಿ ನಮಗೆ ಏನ್ ಮರ್ಯಾದೆ ಸಿಗುತ್ತೆ? ಅಲ್ಲಿ ಅಳಿಯ ಮಗಳು ಇಬ್ಬರೇ ಇರೋದಲ್ಲ, ಅತ್ತೆ ಮಾವ ನಾದಿನಿ ಮೈದುನ ಅವನ ಹೆಂಡತಿ ಮಕ್ಕಳು ಎಲ್ಲರೂ ಇರುವಾಗ ನಾವು ಅಲ್ಲಿಗೆ ಹೋದ್ರೆ ಏನ್ ಚೆನ್ನಾಗಿರುತ್ತೆ? ಕೂಡು ಕುಟುಂಬದಲ್ಲಿ ನಮ್ಮ ಮಗಳೇ ಕಷ್ಟಪಟ್ಟು ಸಂಸಾರ ನಡೆಸ್ತಾ ಇದ್ದಾಳೆ. ವನಜ ಅವರು ಇಷ್ಟೆಲ್ಲ ಮಾತನಾಡುತ್ತಿದ್ದರೂ ನೀಲಕಂಠಯ್ಯನವರು ಸುಮ್ಮನಿದ್ರು. ರೀ, ಯಾಕ್ರೀ ಸುಮ್ಮನಿದ್ದೀರಾ? ಏನಾದ್ರೂ ಮಾತನಾಡಿ. ಏನು ಅಂತ ಮಾತನಾಡುವುದು ವನಜ? ಸೊಸೆಗೆ ನಾವು ಭಾರವಾಗಿದ್ದೇವೆ. ಪಾಪ ನಮ್ಮ ಮಗನಿಗೆ ಅತ್ತ ದರಿ ಇತ್ತ ಪುಲಿ ಅನ್ನುವ ಪರಿಸ್ಥಿತಿ. ಒಂದ್ ಕಡೆ ಅಪ್ಪ ಅಮ್ಮ ಆದ್ರೆ ಇನ್ನೊಂದ್ ಕಡೆ ಹೆಂಡತಿ, ಇಬ್ಬರ ಪರ ವಹಿಸಲಾಗದೆ ಒದ್ದಾಡ್ತಾ ಇದ್ದಾನೆ. ಸುಮ್ಮನೆ ಅದು ಇದು ಅಂತ ಅವನನ್ನು ಕಾಡಬೇಡ, ನೋಡೋಣ ಏನಾಗುತ್ತೆ ಅಂತ. ನಮ್ಮ ಹಣೆಯಲ್ಲಿ ಮಗ ಸೊಸೆಯ ಜೊತೆನೇ ಇರಬೇಕು ಅಂತ ಇದ್ರೆ ಖಂಡಿತ ಅವರ ಜೊತೆನೇ ಇರ್ತೇವೆ, ಇಲ್ಲಾಂದ್ರೆ ಏನ್ ಮಾಡಲು ಸಾಧ್ಯ ಇಲ್ಲ.
ಅಯ್ಯೋ, ಹೀಗಂದ್ರೆ ಹೇಗೆ? ಮನೆ ಮಾರಿಯಾಗಿದೆ, ಸೊಸೆ ಬರೋದು ಬೇಡ ಅಂತ ಇದ್ದಾಳೆ. ಹಾಗಾದ್ರೆ ಹೋಗುವುದಾದ್ರೂ ಎಲ್ಲಿಗೆ? ಈ ವಯಸ್ಸಿನಲ್ಲಿ ಇನ್ನೂ ನಾವು ಮನೆ ಕಟ್ಟುವುದು ಅಂದ್ರೆ ಜನ ನಗ್ತಾರೆ ಅಷ್ಟೇ. ಇಡೀ ಊರಿಗೆ ಗೊತ್ತು ನಾವು ಮಗನ ಮನೆಗೆ ಹೋಗ್ತಾ ಇದ್ದೇವೆ ಎಂಬುದು. ಈಗ ಏಕಾಏಕಿ ಈ ವಿಷಯ ಏನಾದರೂ ಹೊರಬಿದ್ರೆ ನಾವು ಏನು ಅಂತ ಉತ್ತರ ಕೊಡುವುದು? ಹಾಗಾದ್ರೆ ನಿನ್ನ ಸೊಸೆ ಹೇಳಿದ ಪ್ರಕಾರ ಎಲ್ಲ ದುಡ್ಡನ್ನು ಅವಳಿಗೆ ಕೊಟ್ಟು ಅವರ ಮನೆಗೆ ಹೋಗ್ಬೇಕು. ಇನ್ನುಳಿದಿರುವ ದಾರಿ ಇದೊಂದೇ. ಹಾ, ಎಲ್ಲವನ್ನು ಅವಳಿಗೆ ಕೊಟ್ಟುಬಿಡಿ. ಮುಂದೆ ನಮ್ಮಿಬ್ಬರಿಗೆ ಒಂದು ತಟ್ಟೆ ಕೊಟ್ಟು ಬೀದಿಯಲ್ಲಿ ಕೂರಿಸ್ತಾಳೆ ಅಷ್ಟೇ. ಮೊದಲೇ ಅವಳಿಗೆ ನಮ್ಮನ್ನು ಕಂಡ್ರೆ ಆಗಲ್ಲ. ಇವಾಗ ಕೈಯಲ್ಲಿ ಹಣ ಇದೆ ಅಂತ ಅಲ್ಪ ಸ್ವಲ್ಪ ಮರ್ಯಾದೆ ಸಿಗ್ತಾ ಇದೆ. ಅಂಥದ್ದರಲ್ಲಿ ನಮ್ಮ ಕೈಯಲ್ಲಿ ಒಂದು ಬಿಡಿ ಕಾಸು ಇಲ್ಲ ಅಂದ್ರೆ ನಾವು ಕಾಲಕಸ ಆಗೋದಂತೂ ನಿಜ. ಮೊದಲೇ ಹಠಮಾರಿ, ಎಲ್ಲ ತಾನು ಹೇಳಿದ ಹಾಗೆ ನಡಿಬೇಕು ಎಂಬ ಧೋರಣೆ. ಇಷ್ಟೊಂದು ದುಡ್ಡು ನಮ್ಮ ಕೈಯಲ್ಲಿ ಇರಬೇಕಾದ್ರೇನೆ ಹೀಗೆ ಮಾತನಾಡುವವಳು ಇನ್ನು ಕೈ ಬರಿದಾದ ಮೇಲೆ ಹೇಗೆ ನೋಡ್ಕೋತಾಳೆ ನಮ್ಮನ್ನ? ಹಾಗಾದ್ರೆ ಈಗ ನಾನು ಏನ್ ಮಾಡಬೇಕು ಅಂತೀಯ ಎನ್ನುತ್ತಾ ಹಾಸಿಗೆ ಮೇಲಿಂದ ಎದ್ದ ನೀಲಕಂಠಯ್ಯನವರಿಗೆ ಕಾಲಿನ ನರ ಎಳೆದು ಮುಂದೆ ನಡೆಯಲಾಗದೆ ಅಲ್ಲೇ ಕೂತು ಬಿಟ್ಟರು. ನನಗೂ ಎಪ್ಪತ್ತು ದಾಟಿತು, ಇನ್ನು ನಿಮಗೆ ಎಪ್ಪತ್ತಾರು. ಆ ಭಗವಂತ ಇನ್ನೆಷ್ಟು ವರ್ಷ ಆಯಸ್ಸು ಬರೆದಿದ್ದಾನೋ ಅವನೇ ಬಲ್ಲ. ಇಬ್ಬರಿಗೂ ಮೈ ಕೈ ಕಾಲೆಲ್ಲ ನೋವು, ಜೊತೆಗೆ ಬಿ ಪಿ ಶುಗರ್. ತಿನ್ನುವ ಅನ್ನಕ್ಕಿಂತ ನುಂಗುವ ಮಾತ್ರೆಗೆ ಹೆಚ್ಚು ದುಡ್ಡು ಖರ್ಚು. ಅಂಥದ್ರಲ್ಲಿ ಹೊಸದಾಗಿ ಮನೆ ಮಾಡಿ ಸಂಸಾರ ಹೂಡುವ ಸ್ಥಿತಿಯಲ್ಲಿ ನಾವಿಬ್ರೂ ಇಲ್ಲ. ನಮ್ಮ ಸ್ಥಿತಿ ಹೀಗಿರುವಾಗ ತೆಪ್ಪಗೆ ದುಡ್ಡು ಅವಳಿಗೆ ಕೊಟ್ಟು ಯಶವಂತನ ಮನೆಯಲ್ಲಿ ಇರಬೇಕು. ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಪ್ರೀತಿ ಅನ್ನುವ ಹಾಗಿದೆ ನಿನ್ನ ಮಾತು. ನೀಲಕಂಠಯ್ಯನವರು ಇದ್ದಕ್ಕಿದ್ದ ಹಾಗೆ ದನಿ ಏರಿಸಿ ಹೆಂಡತಿಯತ್ತ ಕಣ್ಣರಳಿಸಿದರು. ದುಡ್ಡು ಪೂರ ಕೊಟ್ಟು ಬಿಟ್ರೆ ಪ್ರತಿಯೊಂದಕ್ಕೂ ಅವಳ ಮುಂದೆ ಕೈ ಚಾಚಬೇಕು. ಹಾಗಂತ ಅವರನ್ನು ಬಿಟ್ಟು ಸ್ವತಂತ್ರವಾಗಿ ಇರುವ ಶಕ್ತಿಯೂ ನಮಗಿಲ್ಲ. ಏನ್ ಮಾಡೋದೀಗ? ಅಷ್ಟರಲ್ಲಿ ಬಾಗಿಲು ತಟ್ಟಿದ ಸದ್ದು, ಜೊತೆಗೆ ಮಗನ ದನಿ. ಅಮ್ಮ, ಬಾಗಿಲು ತೆರೆಯಿರಿ, ನಾನು ಪ್ರಮೀಳಾ ಹೊರಡ್ತಾ ಇದ್ದೀವಿ. ಹೊರಗಡೆ ಬಂದ ವನಜ ಅವರು, ಯಾಕೋ ಮಗ ನಾಳೆ ಹೋಗ್ತೀನಿ ಅಂತಿದ್ಯಲ್ಲ? ನಾಳೆ ಬೆಳಿಗ್ಗೆ ನನಗೊಂದು ಮೀಟಿಂಗ್ ಇದೆ, ಅದಕ್ಕಾಗಿ ಅರ್ಜೆಂಟಾಗಿ ಹೊರಡ್ತಾ ಇದ್ದೇವೆ. ಮಗನಿಗೆ ಇನ್ನೂ ನಾಲ್ಕು ದಿನ ರಜೆ ಇದೆ, ಆದರೆ ಅವರು ಬರ್ತೇವೆ ಅಂತ ಹೇಳ್ತಾ ಇದ್ದಾರೆ. ಈಗ ಕಾಫಿ ಕುಡಿದು ಹೊರಟು ಬಿಡ್ತೀವಿ. ಯಶವಂತ್ ಮಾತು ಮುಗಿಸುವ ಹೊತ್ತಿಗೆ ಟ್ರೇನಲ್ಲಿ ನಾಲ್ಕು ಲೋಟ ಕಾಫಿ ಇಟ್ಕೊಂಡು ಆಚೆ ಬಂದಳು ಪ್ರಮೀಳಾ. ಅರ್ಧ ಗಂಟೆಯ ಮುಂಚೆ ಅವಳು ಆಡಿದ ಮಾತು ಅತ್ತೆ ಮಾವನನ್ನು ಕುಟುಕುತ್ತಿತ್ತು. ನಾನೇ ಮಾಡ್ತಾ ಇದ್ದೆ ಕಾಫಿ, ನೀನ್ಯಾಕೆ ತೊಂದರೆ ತಗೊಂಡೆ? ಇರ್ಲಿ, ಮಾಡಿ ಆಯ್ತಲ್ಲ, ತಗೊಳ್ಳಿ. ಪುಟ್ಟಿಗೆ ನಾಲ್ಕು ದಿನ ರಜೆ ಇದೆ ಏನೋ ನಿಜ, ಆದರೆ ನಾಳೆ ಬೆಳಿಗ್ಗೆ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇದೆ. ಬೆಳಿಗ್ಗೆ ಬೇಗ ಎದ್ದು ಹೊರಡೋದು ಕಷ್ಟ ಆಗುತ್ತೆ ಅಂತ ಈಗಲೇ ಇವರ ಜೊತೆನೇ ಹೊರಡ್ತಾ ಇದ್ದೀನಿ. ಕಾಫಿ ಲೋಟವನ್ನು ಕೈಗೆತ್ತಿಕೊಂಡ ವನಜ ಅವರು, ಪ್ರಮೀಳಾ, ಮನೆಯೇನೋ ಮಾರಿ ಆಯಿತು, ಆದರೆ ಈಗ ಮನೆಯ ಸಾಮಾನುಗಳನ್ನೆಲ್ಲ ಏನು ಮಾಡೋದು? ನಿಮ್ಮಿಷ್ಟ. ಅವಳ ತಟ್ಟನೆ ಉತ್ತರಿಸಿದಾಗ ವನಜ ಅವರಿಗೆ ಕಸಿವಿಸಿಯಾಯಿತು. ಅದು ಹಾಗಲ್ಲ, ಬೇಡ ಅತ್ತೆ, ನನಗೆ ಬೇಕಾದದ್ದು ಎಲ್ಲ ತಗೊಂಡಿದ್ದೇನೆ. ನಮ್ಮದು ಪುಟ್ಟ ಮನೆ ಬೇರೆ, ಜಾಗವೂ ಇಲ್ಲ. ಹೇಮಾಳಿಗೆ ಕೊಡಿ, ಎಷ್ಟಂದ್ರೂ ಈ ಮನೆಯ ಹೆಣ್ಣು ಮಗಳು, ಅಭಿಮಾನವಿರುತ್ತಲ್ವಾ. ಅವಳ ಜೊತೆ ವಾದ ಮಾಡುವ ಬದಲು ಸುಮ್ಮನಿದ್ದರೆ ಒಳಿತು ಎನಿಸಿತು ವನಜಮ್ಮನವರಿಗೆ. ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಮಾತು ಮುಂದುವರಿಸುತ್ತಾ, ಮುಂದಿನ ವಾರ ಮನೆ ಖಾಲಿ ಮಾಡಬೇಕು, ನಮಗೆ ಬೇಕಾದದ್ದೆಲ್ಲ ಜೋಡಿಸ್ಕೊಳ್ತೀವಿ. ನೀನು ನಮ್ಮನ್ನು ಕರೆದುಕೊಂಡು ಹೋಗಲು ಬರ್ತೀಯ ತಾನೆ? ಯಾವಾಗ ಬರ್ತೀಯಾ? ವನಜಮ್ಮನವರು ಬಾಯಿ ಬಿಟ್ಟು ಕೇಳಿದಾಗ ಮಗ ಸೊಸೆ ಒಬ್ಬರ ಮುಖ ಒಬ್ಬರು ನೋಡ್ಕೊಂಡ್ರು. ನೋಡಿ, ಹೀಗೆ ಮಾತನಾಡ್ತೇನೆ ಅಂತ ಬೇಜಾರು ಮಾಡ್ಕೋಬೇಡಿ. ಅಂತ್ಯ ನಿಷ್ಠೂರಕ್ಕಿಂತ ಆದಿ ನಿಷ್ಠೂರ ವಾಸಿ ಅಂತ ನಮ್ಮಜ್ಜಿ ಹೇಳ್ತಾ ಇದ್ರು. ನಮ್ಮ ಮನೆ ಚಿಕ್ಕದು, ನೀವು ಮಾವ ಬಂದ್ರೆ ಹಾಲ್ನಲ್ಲೇ ಮಲ್ಕೋಬೇಕು, ಪುಟ್ಟಿ ಕೂಡ ಅಲ್ಲೇ ಓದ್ಕೋಬೇಕು, ಟಿವಿ ಇರೋದು ಅಲ್ಲೇ, ಎಲ್ಲರಿಗೂ ಕಷ್ಟವಾಗುತ್ತೆ. ನಾವು ಬರುವುದು ಆರು ತಿಂಗಳ ಮುಂಚೆಯೇ ನಿಗದಿಯಾಗಿತ್ತು ತಾನೆ, ಈಗ ಹೀಗಂದ್ರೆ ಹೇಗೆ? ಸ್ವಲ್ಪ ದೊಡ್ಡ ಮನೆ ನೋಡಬಹುದಲ್ವಾ? ದೊಡ್ಡ ಮನೆ ಐದು ಜನರ ಸಂಸಾರ ನಿಭಾಯಿಸುವ ಶಕ್ತಿ ಇವರಿಗಿಲ್ಲ. ನೀವು ಬರ್ತೀವಿ ಅಂತಿದ್ರೆ, ಆದರೆ ಅದು ನಿಜವಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಈಗಲೂ ಕಾಲ ಮಿಂಚಿಲ್ಲ. ಮನೆ ತೋಟ ಮಾರಿದ್ದಕ್ಕೆ ಕೈತುಂಬ ದುಡ್ಡು ಬಂದಿದೆಯಲ್ಲ, ಎಲ್ಲಾನೂ ನಿಮ್ಮ ಖಾತೆಗೆ ಹಾಕೊಂಡು ಕೂತಿದ್ದೀರಾ. ಸ್ವಲ್ಪ ಅದನ್ನು ಇವರು ಯಶವಂತರಿಗೆ ಹೇಳಿದ್ರಲ್ಲಮ್ಮ ಐದು ಲಕ್ಷ ಕೊಡ್ತೀನಿ ಅಂತ, ಅದನ್ನು. ವನಜಮ್ಮನವರ ಮಾತು ಮುಗಿಯುವ ಮೊದಲೇ ಪ್ರಮೀಳಾ ಕಾಫಿ ಕುಡಿಯುತ್ತಿದ್ದವಳು ಮೇಲೆದ್ದಳು. ಹೇಮಾಳಿಗೆ ಕೊಟ್ರಲ್ಲ ಅಂತ ನಾನಂದಿದ್ದಕ್ಕೆ ನಮಗೂ ಐದು ಲಕ್ಷ ಕೊಟ್ಟು ಬಿಡೋಣ ಅಂದುಕೊಂಡ್ರೆ. ನನಗೆ ಭಿಕ್ಷೆ ಬೇಡ, ಪೂರ ಇಪ್ಪತ್ತು ಲಕ್ಷ ನನಗೆ ಕೊಡಿ, ಆಮೇಲೆ ಮಾತು. ವನಜರವರು ಕಣ್ಣರಳಿಸಿ ಅವಳತ್ತ ನೋಡಿದರು. ಕೇವಲ ಗಂಡನಲ್ಲಿ ಮಾತ್ರ ಈ ತರಹದ ಮಾತುಗಳು ಬರುತ್ತವೆ ಎಂದು ಅವರು ಅಂದ್ಕೊಂಡಿದ್ದರು. ಆದರೆ ಹೀಗೆ ಎದುರು ಎದುರು ಕೇಳಿಬಿಡುತ್ತಾಳೆ ಎಂದು ವನಜಮ್ಮನವರು ಅಂದ್ಕೊಂಡಿರಲಿಲ್ಲ. ಪಾಪ ಅವರು ಉತ್ತರಕ್ಕೆ ತಡಕಾಡುವಂತಾಯಿತು. ಮಗರಿಗೆ ದುಡ್ಡು ಕೊಡೋಕೆ ಎಷ್ಟೊಂದು ಯೋಚನೆ ಮಾಡ್ತೀರಿ ಅತ್ತೆ. ಮಗ ಸೊಸೆಯ ಜೊತೆ ಇರಬೇಕು, ಅವರು ನಿಮ್ಮನ್ನು ನೋಡ್ಕೋಬೇಕು, ಸೇವೆ ಮಾಡಬೇಕು. ಆದರೆ ಅವರ ಮೇಲೆ ನಂಬಿಕೆ ಇಲ್ಲ. ದುಡ್ಡು ನಿಮ್ಮ ಹೆಸರಿನಲ್ಲಿ ಇಟ್ಕೊಂಡಿದ್ದರೆ ಧೈರ್ಯ. ಅದ್ಯಾಕೆ ಹೀಗೆ? ನೀವು ಇಲ್ಲಿದ್ದು ನಾವು ಬೆಂಗಳೂರಿನಲ್ಲಿ ಇರೋದು ಕಳೆದ ಒಂದು ವರ್ಷದಿಂದ ಅಷ್ಟೇ. ಅದಕ್ಕೆ ಮುಂಚೆ ಎಂಟು ವರ್ಷ ನಿಮ್ಮ ಜೊತೆ ಇದ್ದೇನಲ್ಲ, ಆಗ ನಿಮ್ಮನ್ನು ನೋಡ್ಕೊಳ್ಳಿಲ್ವೇ? ಉದ್ದಕ್ಕೆ ಹೇಳುತ್ತಾ ಹೋದಳು ಪ್ರಮೀಳಾ. ವನಜ ಅವರು ಮನಸ್ಸಿನಲ್ಲಿಯೇ ನೋಡ್ಕೊಂಡಿದ್ದು ಅಂದ್ರೆ ಏನು, ಜೊತೆಗೆ ಇದ್ಲು, ಅದು ಸುಳ್ಳಲ್ಲ. ಹಾಗಂತ ನನ್ನ ಕೈಕಾಲು ಏನು ಬಿದ್ದು ಹೋಗಿರ್ಲಿಲ್ಲ. ತಾಯಿ ಇಲ್ಲದ ಅವಳಿಗೆ ಬಾಣಂತನ ಮಾಡಿದ್ದು ನಾನೇ. ಹುಡುಗಿ ಓಡಾಡ್ಕೊಂಡು ಇರ್ಲಿ ಎಂದು ಅಡುಗೆ ಮನೆಗೆ ಕಾಲಿಡಲು ಬಿಡ್ತಾ ಇರಲಿಲ್ಲ. ಆದರೂ ಇವಳ ಹಠಮಾರಿತನಕ್ಕೆ ಸಣ್ಣ ಪುಟ್ಟ ಜಗಳ ಇದ್ದೇ ಇತ್ತು. ಆದರೆ ವಿಕೋಪಕ್ಕೆ ಹೋದರೆ ಮಗನಿಗೆ ಕಷ್ಟ ಎಂದು ಬಾಯಿ ಮುಚ್ಕೊಂಡಿದ್ದೇ ಹೆಚ್ಚು. ಅವಳಿಗೆ ಅನುಕೂಲ ಇರುವವರೆಗೂ ಇದ್ದು ಈಗ ದೂರ ಹೋಗಿರುವುದು ನಮ್ಮಿಂದ ಆಗ್ಬೇಕಾದದ್ದು ಈಗ ಏನೂ ಇಲ್ಲ ಎಂದು. ಅವಶ್ಯಕತೆ ಇಲ್ಲದ ನಮ್ಮನ್ನು ನೋಡಿಕೊಳ್ಳುವ ಹೊಣೆ ಅವಳಿಗೆ ಬೇಡ.
ನಿಂದೇ ಎಲ್ಲ ಪ್ರತಿಷ್ಠೆ ಎನ್ನುವ ನನ್ನ ಯಜಮಾನರು ನಾನು ಹೋಗ್ಬಿಟ್ರೆ ದುಡ್ಡನ್ನೆಲ್ಲ ಮಗನ ಕೈಗೆ ಹಾಕಿ ಅವನ ಮನೆಯಲ್ಲಿ ನೆಮ್ಮದಿಯಿಂದ ಇರಲು ಸಾಧ್ಯನಾ? ಅವಳ ವ್ಯಂಗ್ಯ ಮಾತು, ಉಡಾಫೆ ಜೊತೆಗೆ ಮಗನ ಅಸಹಾಯಕತೆ ಇವರಿಗೆ ಅರ್ಥವಾಗುವುದೇ ಇಲ್ಲ. ಅವಳ ನೇರ ಮಾತಿನಲ್ಲಿಯೇ ನನಗೆ ವ್ಯಂಗ್ಯ ಕಾಣಿಸುತ್ತದೆ. ನನ್ನ ವಿಚಾರಗಳನ್ನೆಲ್ಲ ಅವಳು ಅವಹೇಳನ ಮಾಡ್ತಾ ಇದ್ದಾಳೆ ಎನಿಸುತ್ತದೆ. ಆದರೆ ಕರ್ಮ, ಏನ್ ಮಾಡುವುದು? ಈಗಂತೂ ಮಗನ ಆಶ್ರಯ ಬೇಕೇ ಬೇಕು ಎಂದುಕೊಳ್ಳುತ್ತಾರೆ. ಮತ್ತೊಮ್ಮೆ ಬಾಯಿ ತೆಗೆದ ಪ್ರಮೀಳಾ, ಮಾವ, ನಾನೇನು ಲೆಕ್ಕ ಕೊಡ್ತಾ ಇದ್ದೀನಿ ಅಂತಲ್ಲ, ನಿಮ್ಮ ಕೈಗೆ ಇಷ್ಟು ಹಣ ಬಂದಿರೋದು ಇವಾಗ ತಾನೆ. ಆದರೆ ಮುಂಚೆ ನಾವೆಲ್ಲ ಒಟ್ಟಿಗೆ ಇದ್ದಾಗ ಸಂಸಾರ ನಡೆಸಿದ್ದು ಯಾರು? ಹೊಲದಿಂದ ಬರುವ ಆದಾಯ ನಿಮಗೇ ಗೊತ್ತು, ಇವರ ಸಂಬಳ ಎಷ್ಟು ಎಂಬುದು ನಿಮಗೇ ಗೊತ್ತು. ನಾವೇನು ನಿಮಗೆ ಗೊತ್ತಿಲ್ಲದೆ ಉಳಿಸಿ ಆಸ್ತಿ ಮಾಡಿಕೊಂಡಿದ್ದೇವಾ? ಓ ಮಿಟ್ಕ್ಲಾಡಿ, ಏನ್ ಮಾಡೇ ಇಲ್ಲ. ಇವಳ ಬಳಿ ಇರುವಷ್ಟು ಬಂಗಾರ ಆ ಗೌಡರ ಹೆಂಡತಿಯ ಬಳಿಯೂ ಇಲ್ಲ. ಬರ್ತಾ ಇದ್ದ ಹೊಲದ ಆದಾಯದಲ್ಲಿ ಹೊಟ್ಟೆ ಬಟ್ಟೆಗೇನು ಕಮ್ಮಿಯಾಗಿರ್ಲಿಲ್ಲ. ಹಾಗಿರುವಾಗ ನನ್ನ ಮಗನ ಸಂಬಳ ಎಲ್ಲಿ ಹೋಯ್ತು? ನನ್ನ ಸೊಸೆ ಬಂಗಾರ ಮಾಡಿಸಿದ್ರೆ ನನಗೆ ಖುಷಿನೇ. ಒಂದು ವೇಳೆ ಈಗ ಈ ಮಾತನ್ನು ನಾನು ಎತ್ತಿ ಆಡಿದರೆ ಹೋಗುವುದು ನನ್ನ ಮರ್ಯಾದೆನೆ. ಯಾಕಂದ್ರೆ ನಾನು ಒಡವೆ ಮಾಡಿಸ್ಕೊಂಡಾಗ ನೀವು ವ್ಯಕ್ತಪಡಿಸಿದ ಸಂತೋಷ ಕೃತಕ, ನಿಮಗೆ ಹೊಟ್ಟೆ ಉರಿ ಅಂತ ಅನ್ನೋಲ್ವೇ ಅವಳು. ಸದ್ಯದ ವಾತಾವರಣ ಹಾಗೂ ವಿಷಯ ಎರಡೂ ಕೂಡ ಸೂಕ್ಷ್ಮ. ಮಾತು ಆಡುತ್ತಾ ಹೋದರೆ ಸಂಬಂಧ ಮುರಿಯುವ ಸಾಧ್ಯತೆಯೇ ಹೆಚ್ಚು. ಮಾವ, ನಿಮಗೆ ಕಾಲಿನ ಗಂಟಿನ ಆಪರೇಷನ್ ಮಾಡಿಸಿದಾಗ ಒಂದು ಮುಕ್ಕಾಲು ಲಕ್ಷ ಖರ್ಚಾಯಿತು. ಅದಕ್ಕೆ ಸಾಲ ಮಾಡಿದ್ದು ಯಾರು? ತೀರಿಸ್ತಾ ಇರುವುದು ಯಾರು? ನಂಬಿಕೆ ಇಲ್ಲ ಅಂದ್ರೆ ಹೇಗೆ? ಮಗ ಅಪ್ಪನಿಗೆ ಮಾಡಿದ್ದು ಲೆಕ್ಕ ಹಾಕಬಹುದು, ಆದರೆ ನಾವು ಆ ಮಗನಿಗೆ ಮಾಡಿದ್ದು ಕಮ್ಮಿನ? ಅವನು ಹುಟ್ಟಿದಾಗ ಜೀವವೇ ಹೋಗುವಂತಿತ್ತು. ನನ್ನ ಗರ್ಭಕೋಶ ಕಿತ್ತಾಕಿದ್ದೆ ಅವನು ಹುಟ್ಟಿದ ಮೇಲೆ ನಂಜಾಗಿದ್ದಕ್ಕೆ. ಇಲ್ಲದಿದ್ದರೆ ಇನ್ನೆರಡು ಮಕ್ಕಳನ್ನು ಹೆರ್ತಾ ಇದ್ನೋ ಏನೋ. ಹೆಂಡತಿಯ ಮಾತಿಗೆ ಕಡಿವಾಣ ಹಾಕದೆ ಬಾಯಿ ಮುಚ್ಚಿಕೊಂಡು ನಿಂತಿರುವ ಈ ಮಗನನ್ನು ನಂಬಿ ದುಡ್ಡೆಲ್ಲ ಕೊಟ್ಟು ಅವರ ಮನೆಗೆ ಹೋದರೆ ಬಾಳಿಸ್ತಾರ? ಕೈಯಲ್ಲಿ ದುಡ್ಡಿದ್ದರೆ ಆಸ್ಪತ್ರೆಗೆ ಸೇರಿ ದಾದಿಯರ ಕೈಯಲ್ಲಿ ಸೇವೆ ಮಾಡಿಸಿಕೊಳ್ಬಹುದು ಎಂದುಕೊಳ್ಳುತ್ತಾರೆ ವನಜಮ್ಮನವರು. ಅದು ಹಾಗಲ್ಲಮ್ಮ, ಯಶವಂತ್ ನಮ್ಮ ಮಗ, ಅವನು ನಮ್ಮನ್ನು ನೋಡಿಕೊಳ್ಳಬೇಕು, ಅದು ಅವನ ಕರ್ತವ್ಯ. ನೀಲಕಂಠಯ್ಯನವರು ಹೇಳಿದಾಗ, ಗೊತ್ತು ಮಾವ, ಇದ್ದಾಗ ನೋಡ್ಕೋಬೇಕು, ಹೋದ ಮೇಲೆ ತಿಥಿ ಮಾಡಬೇಕು, ಎಲ್ಲ ಮಾಡ್ತೀವಿ. ಪ್ರಮೀಳಾ ಹೆಂಡತಿಯ ಮಾತನ್ನು ಕೇಳಿ ಮೊದಲ ಬಾರಿಗೆ ಕೊಂಚ ದನಿಯೇರಿಸಿದ ಯಶವಂತ್, ನನ್ನ ವಯಸ್ಸಿಗಾದ್ರೂ ಸ್ವಲ್ಪ ಮರ್ಯಾದೆ ಕೊಡಮ್ಮ ಪ್ರಮೀಳಾ, ಈ ದುಡ್ಡೆಲ್ಲ ಯಾವತ್ತಿದ್ದರೂ ನಿಮ್ಮದೇ, ನಾವೇನು ಹೋಗುವಾಗ ಹೊತ್ಕೊಂಡು ಹೋಗೋದಿಲ್ಲ, ಏನೋ ನಾವಿರುವವರೆಗೂ ಆ ದುಡ್ಡು ನಮ್ಮ ಹೆಸರಲ್ಲಿ ಇರಲಿ ಅಂತ. ಅದಕ್ಕೆ ಅದಕ್ಕೆ ದುಡ್ಡಿಗೋಸ್ಕರ ನೀವು ಹೋಗುವುದನ್ನು ಕಾಯುತ್ತಾ ಕೂರಲೇನು? ನಿಮಗಿಂತ ಮುಂಚೆ ನಾನೇ ಹೋಗಿ ಬಿಡಬಹುದು. ನಿಮ್ಮ ಸಾವನ್ನು ನಾನ್ಯಾಕೆ ಬಯಸಲಿ? ಪಾಪಿ ಚಿರಾಯು ಅಂತ ಕೇಳಿಲ್ವೇ? ಪ್ರಮೀಳಾ, ನಾವು ಹೊರಡೋಣವಾ? ಹೆಂಡತಿಯ ಮಾತಿಗೆ ತಡೆಯೊಡ್ಡುವ ಧೈರ್ಯ ಇಲ್ಲದೆ ಯಶವಂತ ಅಲ್ಲಿಂದ ಹೊರಡಲು ನಿರ್ಧಾರ ಮಾಡಿದ.
ನಾಡಿದ್ದೋ ಆಚೆ ನಾಡಿದ್ದೋ ಬರ್ತೀನಿ, ಮಾತನಾಡೋಣ, ಕಳ್ಳದನಿ ಯಶವಂತನದು. ಯಾಕೆ ಈಗಲೇ ಮಾತನಾಡಿ, ನನ್ನ ಮುಂದೆಯೇ ಮಾತನಾಡಿ. ದುಡ್ಡಿನ ವಿಷಯ ಈಗಲೇ ಇತ್ಯರ್ಥ ಆಗಬೇಕು. ಯಾರು ನಾವು ಬೀದಿಯಲ್ಲಿ ಹೋಗುವವರ ಅಥವಾ ಭಿಕ್ಷುಕರ? ಮಗ ಸೊಸೆಯ ಮೇಲೆ ನಂಬಿಕೆ ಇಲ್ಲದಿದ್ದರೆ ಇನ್ಯಾರನ್ನು ನಂಬುತ್ತಾರಂತೆ? ದುಡ್ಡನ್ನು ಅವರಿಂದ ಹೇಗೆ ತಗೋಬೇಕು ಅಂತ ನನಗೆ ಗೊತ್ತು. ಮಾರಿದ ಮನೆ ಹೊಲ ನಿಮ್ಮ ಸ್ವಯಾರ್ಜಿತವಲ್ಲ, ಪಿತ್ರಾರ್ಜಿತ. ಕೊಡುವುದಿಲ್ಲ ಅನ್ನೋದಕ್ಕೆ ನಿಮಗೆ ಹಕ್ಕಿಲ್ಲ. ಅದೇನು ಹಕ್ಕಿದೆಯೋ ನಾನು ವಿಚಾರಿಸ್ತೀನಿ. ಬಸ್ಸಿಗೆ ಲೇಟಾಗುತ್ತೆ, ಹೊರಡಿ, ನೀಲಕಂಠಯ್ಯನವರು ಗಂಭೀರವಾಗಿ ಹೇಳಿದಾಗ ಪ್ರಮೀಳ ದುರುಗುಟ್ಟಿದಳು. ವನಜ ಅವರಿಗೆ ದುಃಖ ಉಮ್ಮಳಿಸಿ ಬಂತು. ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು ಮೂಡಿತು. ಯಾಕಿಷ್ಟು ಕಹಿ? ನಾವೇನು ಅನ್ಯಾಯ ಮಾಡಿದ್ದೇವೆ? ಇವರ ಮುಂದೆ ಕೈ ಚಾಚುವ ಬದಲು ಕಡೆಗಾಲದಲ್ಲಿ ನಮ್ಮ ಬಳಿ ದುಡ್ಡಿರಲಿ ಅಂತ ಅಂದುಕೊಂಡಿದ್ದು ಮಹಾ ಅಪರಾಧವೇ? ಬದುಕಿರುವಾಗಲೇ ನಮ್ಮ ತಿಥಿ ಮಾಡುವ ಮಾತನ್ನು ನಮ್ಮ ಮುಂದೆ ಆಡುವಷ್ಟು ಸಂಸ್ಕಾರ ಹೀನಳೆ ನನ್ನ ಸೊಸೆ. ಹಿರಿಯರು ವರ್ಷಾನುಗಟ್ಟಲೆ ನಮ್ಮೊಂದಿಗೆ ಇರಲಿ, ನಮ್ಮನ್ನು ಹರಸಿ ಎನ್ನುವುದು ಬೇಡವಾಯ್ತಾ ಇವರಿಗೆ? ಪಾಪಿ ಚಿರಾಯು, ನೀವೆಲ್ಲಿ ಸಾಯುತ್ತೀರಿ ಎಂದು ಮುಖಕ್ಕೆ ಅನ್ನುವಷ್ಟು ಹೃದಯ ಹೀನಳೆ ನನ್ನ ಸೊಸೆ. ಸೊಸೆ ಇರಲಿ, ಎಲ್ಲೋ ಹುಟ್ಟಿ ಬೆಳೆದು ನಮ್ಮ ಮನೆಗೆ ಬಂದವಳು. ಆದರೆ ಯಶವಂತ ನನ್ನ ಮಗ, ನಾನು ಹೆತ್ತು ಹೊತ್ತು ಸಾಕಿ ಬೆಳೆಸಿದ ನನ್ನ ಕರುಳ ಬಳ್ಳಿ. ಅವನಿಗೇನಾಗಿದೆ? ತೀರಾ ಹೀಗೆ ಮಾತನಾಡಬೇಡ ಎಂದು ಹೆಂಡತಿಗೆ ಹೇಳಲು ಆಗುವುದಿಲ್ವೇ? ಮತ್ತೆ ಮಾತು ಮುಂದುವರಿಸಿದ ಪ್ರಮೀಳಾ, ಎಂಥ ಜನರೇ ನೀವು, ಇಷ್ಟು ಬಾಯಿ ಬಿಟ್ಟು ಕೇಳಿದ ಮೇಲೂ ಸರಿನಪ್ಪ ದುಡ್ಡು ಕೊಡ್ತೀವಿ ಅಂದ್ರ ಅದರಲ್ಲೇ ಗೊತ್ತಾಗುತ್ತೆ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ. ಈಗಲೇ ಹೀಗಾದರೆ ಮುಂದೆ ನಮ್ಮ ಹೆಸರಿಗೆ ದುಡ್ಡು ಬರುತ್ತೆ ಅಂತ ಏನು ಗ್ಯಾರಂಟಿ? ಇಷ್ಟು ನೇರವಾಗಿ ಮಾತನಾಡಿರುವ ನನ್ನ ಮೇಲಿನ ಕೋಪಕ್ಕೆ ಅದನ್ನು ಯಾರದ್ದೋ ಹೆಸರಿಗೆ ಮಾಡಿದ್ರೂ ಆಶ್ಚರ್ಯವಿಲ್ಲ. ಇನ್ನು ಅವರು ದುಡ್ಡು ಕೊಡ್ತೀನಿ ಅಂದ್ರೂ ಬರೋದು ಬೇಡ, ಆ ದುಡ್ಡು ತಗೊಳ್ಳೋದು ಹೇಗೆ ಅಂತ ನನಗೆ ಗೊತ್ತು, ನಡೀರಿ ಹೋಗೋಣ ಎನ್ನುತ್ತಾ ತನ್ನ ಮಗಳ ಕೈ ಹಿಡಿದು ಸರಸರನೆ ಬಾಗಿಲಿನತ್ತ ನಡೆದಳು ಪ್ರಮೀಳಾ. ಪಾಪ ಯಶವಂತ ಹೋಗಲಾರದೆ ಇರಲಾರದೆ ಚಡಪಡಿಸಿದ. ಮಮ್ಮಿ, ಅಜ್ಜ ಅಜ್ಜಿ ನಮ್ಮ ಜೊತೆ ಬೆಂಗಳೂರಿಗೆ ಬರುವುದಿಲ್ವೇ ಎಂದು ಮುಗ್ಧವಾಗಿ ಕೇಳಿದಾಗ ಅಜ್ಜ ಅಜ್ಜಿಯ ಕಣ್ಣುಗಳು ತುಂಬಿ ಬಂದವು. ಸುಮ್ಮನೆ ನಡಿ, ಇಲ್ಲಾಂದ್ರೆ ಒದೆ ಬೀಳುತ್ತೆ ಎನ್ನುತ್ತಾ ಅಂಗಳದಾಚೆ ಎಳೆದುಕೊಂಡು ಹೋದಳು ಪ್ರಮೀಳಾ. ಅಪ್ಪ, ಅವಳಿಗೆ ಕೋಪ, ಸುಮ್ಮನೆ ಮಾತನಾಡ್ತಾಳೆ ಅಷ್ಟೆ, ಅದನ್ನೇ ನೀವು ಮನಸ್ಸಿಗೆ ಹಚ್ಕೋಬೇಡಿ. ನಮ್ಮ ಮನೆಯಲ್ಲಿ ಅಲ್ಲದಿದ್ದರೂ ನಿಮಗೆ ಬೆಂಗಳೂರಿನಲ್ಲಿ ವಾಸಿಸಲು ನಾನೇ ಏರ್ಪಾಟ್ ಮಾಡ್ತೀನಿ. ಈಗ ಮಕ್ಕಳೇ ನೋಡ್ಕೋಬೇಕು ಎಂದು ಹೇಗೆ ಇಲ್ವೋ ಮಕ್ಕಳೊಂದಿಗೆ ಇರಬೇಕು ಎಂದು ತಂದೆ ತಾಯಿಗೂ ಇಲ್ಲ. ದುಡ್ಡಿದ್ದರೆ ನಮ್ಮನ್ನು ನೋಡಿಕೊಳ್ಳಲು ಜನಾನ ಕೊಂಡ್ಕೋಬಹುದು. ದುಡ್ಡಿಗಾಗಿ ಅವರು ವಿಶ್ವಾಸ ತೋರಿಸ್ತಾರೆ. ನನ್ನ ಮೊಬೈಲ್ಗೆ ಫೋನ್ ಮಾಡಿ ಬರ್ತೀನಿ ಇಷ್ಟು ಹೇಳಿ ಮನೆಯ ಹೊರಗೆ ಹೆಜ್ಜೆ ಇಟ್ಟ ಯಶವಂತ ಮತ್ತೆ ತಿರುಗಿ ಒಳಬಂದು, ಅದೇ ನನಗೆ ಕೊಡಬೇಕಾಗಿರುವ ಐದು ಲಕ್ಷಕ್ಕೆ ಚೆಕ್ ಬರೆದು ಸಹಿ ಮಾಡಿ ನನ್ನ ಆಫೀಸ್ ಅಡ್ರೆಸ್ಗೆ ಪೋಸ್ಟ್ ಮಾಡಿ, ಫೋನ್ ಬುಕ್ನಲ್ಲಿ ಅಡ್ರೆಸ್ ಇದೆ ಎನ್ನುತ್ತಾ ಹೊರಟೇ ಹೋದ.
ಎಂತಹ ಮಗನನ್ನು ಹುಟ್ಟಿಸಿಬಿಟ್ವಿ ಕಣ್ರೆ. ಇಲ್ಲಿ ಅಪ್ಪ ಅಮ್ಮ ಒಂಟಿಯಾದರೂ ಪರವಾಗಿಲ್ಲ, ಆದರೆ ತನಗೆ ಸೇರ್ಬೇಕಾದ ದುಡ್ಡು ಮಾತ್ರ ಮತ್ತೊಮ್ಮೆ ಜ್ಞಾಪಿಸಿ ಹೋದ. ದುಡ್ಡಿಗೆ ಇರುವ ಬೆಲೆ ಹೆತ್ತು ಹೊತ್ತು ಸಾಕಿದ ಅಪ್ಪ ಅಮ್ಮನಿಗೆ ಇಲ್ಲ. ಇವಾಗ ಏನ್ರಿ ಮಾಡುವುದು? ಈಗ ದುಡ್ಡು ಕೊಟ್ಟರು ನಿಮ್ಮ ಸೊಸೆ ನಮ್ಮನ್ನು ಅವರ ಮನೆಯಲ್ಲಿ ಇಟ್ಕೊಳ್ಳಲ್ಲ. ಇಲ್ಲೇ ನೋಡಿದ್ರಿ ತಾನೆ, ನಿಮ್ಮ ಮಗ ಅವಳಿಗೆ ಒಂದೇ ಒಂದು ಮಾತು ತಿರುಗಿಸಿ ಅನ್ನೋದಿಲ್ಲ. ಅವನು ಕೊಟ್ಟ ಸಲುಗೆ ಇಂದು ಅವಳನ್ನು ಇಷ್ಟೆಲ್ಲ ಮಾತನಾಡಿಸಿತು. ಎಲ್ಲ ನನ್ನ ಕರ್ಮ. ಅದೇನು ವನಜ, ಪ್ರಮೀಳ ನನ್ನ ಸೊಸೆ ಮಾತ್ರನಾ, ನಿನ್ ಸೊಸೆ ಅಲ್ವೇ? ಅಯ್ಯೋ, ಮಾತಿಗಂದೆ ಅಷ್ಟೇ. ಒಂದ್ಸಲ ಹೇಮಾಳಿಗೆ ಫೋನ್ ಮಾಡಿ ಅವಳ ಬಳಿ ಮಾತನಾಡಿದ್ರೆ ಕೊಂಚ ಸಮಾಧಾನ ಆದರೂ ಆಗುತ್ತೆ. ಜೊತೆಗೆ ಮುಂದೇನು ಎಂಬುದಕ್ಕೆ ದಾರಿ ಸಿಕ್ಕರೂ ಸಿಗಬಹುದು. ಹೌದು ಕಣೆ, ತಡಿ ಈಗಲೇ ಮಾಡಿದೆ ಎನ್ನುತ್ತಾ ನೀಲಕಂಠಯ್ಯನವರು ತಮ್ಮ ಮಗಳಿಗೆ ಫೋನ್ ಹಚ್ಚುತ್ತಾರೆ. ಮಗಳಲ್ಲಿ ಯೋಗಕ್ಷೇಮ ವಿಚಾರಿಸುತ್ತಿದ್ದಂತೆ ವನಜ ಅವರು ಗಂಡನಿಂದ ಫೋನ್ ಕಿತ್ಕೊಂಡು ಇಲ್ಲಿ ನಡೆದ ಎಲ್ಲ ವಿಷಯವನ್ನು ತಿಳಿಸ್ತಾರೆ. ಅವಳು ಕೂಡ ತನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲ ಎಂದು ತನ್ನ ಅಸಹಾಯಕತೆಯನ್ನು ತೋರ್ಪಡಿಸ್ತಾಳೆ. ಕೂಡು ಕುಟುಂಬದಲ್ಲಿ ಜೀವನ ಸಾಗಿಸುತ್ತಿರುವ ಮಗಳಿಂದ ಪ್ರೀತಿಯ ಎರಡು ಮಾತು ಬಿಟ್ಟು ಹೆಚ್ಚಿಗೇನು ನಿರೀಕ್ಷಿಸುವ ಹಾಗಿರಲಿಲ್ಲ. ಪೆಚ್ಚು ಮೊರೆ ಹಾಕಿ ವನಜ ಅವರು ಫೋನ್ ಇಟ್ರು. ಮಾರನೇ ದಿನ ಮಗಳು ಮನೆಗೆ ಬಂದು ಅಪ್ಪ ಅಮ್ಮ ನನಗೆ ಕೊಟ್ಟಿರುವ ಐದು ಲಕ್ಷ ಹಣವನ್ನು ಹಿಂತಿರುಗಿಸುತ್ತಾಳೆ. ಆ ಹಣ ತನಕ್ಕಿಂತ ಹೆಚ್ಚು ಈಗ ಅವರಿಗೆ ಉಪಯೋಗ ಬರುತ್ತೆ ಎಂಬುದು ಅವಳ ಯೋಚನೆ. ಕೊಟ್ಟ ಹಣವನ್ನು ಮತ್ತೊಮ್ಮೆ ಹಿಂಪಡೆಯಲು ನೀಲಕಂಠಯ್ಯನವರಿಗೆ ಮನಸ್ಸಾಗಲಿಲ್ಲ. ಆದರೆ ಮಗಳ ಹಠದ ಮುಂದೆ ಸೋಲ್ಲೇಬೇಕಾಯಿತು. ಎಲ್ಲ ಹಣವನ್ನು ಮಗ ಸೊಸೆಯ ಕೈಯಲ್ಲಿಟ್ಟು ಅವರ ಮನೆಯಲ್ಲಿ ಅವರು ಹಾಕಿದ್ದನ್ನು ನಾಯಿಯ ಹಾಗೆ ತಿಂದು ಅನ್ನಿಸಿಕೊಳ್ಳಲು ನೀಲಕಂಠಯ್ಯ ದಂಪತಿಗಳಿಗೆ ಸುತಾರಾಮ್ ಇಷ್ಟವಾಗಲಿಲ್ಲ. ಅದಕ್ಕಿಂತ ತಾವೇ ಎಲ್ಲಾದರೂ ಮನೆ ಮಾಡಿಕೊಂಡು ತಮ್ಮ ಇಳಿ ವಯಸ್ಸಿನಲ್ಲಿ ಒಬ್ಬರಿಗೊಬ್ಬರು ಆಧಾರವಾಗುತ್ತಾ ತಮ್ಮ ಮುಂದಿನ ಜೀವನ ಮುಂದುವರಿಸಲು ನಿರ್ಧರಿಸುತ್ತಾರೆ. ಆಗ ಅವರಿಗೆ ನೆರವಾದದ್ದು ಅದೇ ಊರಿನ ಪಟೇಲರು. ಸ್ವಲ್ಪ ಸಮಯದ ಮಟ್ಟಿಗೆ ತಮ್ಮ ಮನೆಯಲ್ಲಿಯೇ ಅವರಿಗೆ ಜಾಗ ಕೊಟ್ಟು ಅದೇ ಊರಿನಲ್ಲಿ ಮನೆ ಮಾಡಲು ಭೂಮಿ ಖರೀದಿಸಲು ಸಹಾಯ ಮಾಡಿದರು. ಪುಟ್ಟದಾದ ಎರಡು ಮನೆ ಮಾಡಿಕೊಂಡು ಅದರಲ್ಲಿ ಒಂದನ್ನು ಬಾಡಿಗೆ ಕೊಟ್ಟು ಮತ್ತೊಂದರಲ್ಲಿ ತಮ್ಮ ವಾಸ ಆರಂಭಿಸಿದರು. ಬರುತ್ತಿದ್ದ ಬಾಡಿಗೆಯಲ್ಲಿ ಅವರ ಸಂಸಾರ ಹೇಗೂ ತೂಗುತ್ತಿತ್ತು. ಅಷ್ಟರ ತನಕ ಅಪ್ಪ ಅಮ್ಮ ಸತ್ತಿದ್ದಾರೋ ಬದುಕಿದ್ದಾರೋ ಎಂದು ತಿಳಿಯಲು ಪ್ರಯತ್ನ ಪಡೆದ ಮಗ ಸೊಸೆ ಅಪ್ಪ ಅಮ್ಮ ಮನೆ ಮಾಡಿದ್ದಾರೆ ಎಂಬ ವಿಷಯ ತಿಳಿದು ಬೆಂಗಳೂರಿನಿಂದ ಅವರನ್ನು ನೋಡಲು ಬರ್ತಾರೆ. ಅಸಲಿಗೆ ಅವರು ನೋಡಲು ಬಂದಿದ್ದು ಅವರನ್ನಲ್ಲ, ಅವರು ಮಾಡಿದ ಮನೆ ಮುಂದೆ ತಮಗೇ ಸಿಗುತ್ತೆ ಎಂಬ ಆಸೆಯಿಂದ ಬಂದಿದ್ದರು. ಈಗ ಸೊಸೆಯ ವರ್ತನೆ ಪೂರ್ತಿಯಾಗಿ ಬದಲಾಗಿತ್ತು. ಅತ್ತೆ ಮಾವನನ್ನು ಪೂಜಿಸಲು ಶುರು ಮಾಡಿತ್ತು. ಅವಳ ಈ ನಾಟಕ ಅವರಿಗೆ ಅರಿವಾಗದೇ ಇರಲಿಲ್ಲ. ಅವರು ಬಂದ ಎರಡು ದಿನದಲ್ಲಿಯೇ ನೀಲಕಂಠಯ್ಯನವರು ಮಗನನ್ನು ಕೂರಿಸಿ, ನೋಡಪ್ಪ, ನಿಮಗೆ ನಮ್ಮನ್ನು ನೋಡಲು ಕಷ್ಟ ಆಗುತ್ತೆ ಎಂಬ ಸಲುವಾಗಿ, ನಿಮಗೆ ತೊಂದರೆಯಾಗಬಾರ್ದು ಎಂಬ ಒಂದೇ ಒಂದು ಕಾರಣಕ್ಕೆ ಈ ಮನೇನ ಮಾಡಿ ನಾವು ನಮ್ಮ ಸಂಸಾರನ ತೂಗಿಸ್ತಾ ಇದ್ದೇವೆ. ನಾವು ಸತ್ತ ನಂತರ ಈ ಮನೇನ ಆಗಲೇ ವೃದ್ಧಾಶ್ರಮಕ್ಕೆ ವೀಲು ಬರೆಸಿ ಆಗಿದೆ. ನಮ್ಮಿಂದ ಮುಂದೆ ನಿಮಗೆ ಏನಾದರೂ ಸಿಗಬಹುದೆಂಬ ಆಸೆ ಇದ್ದರೆ ಈಗಲೇ ಅದನ್ನು ಬಿಟ್ಟು ಬಿಡು ಎನ್ನುತ್ತಿದ್ದಂತೆ ಪ್ರಮೀಳಾ ಮತ್ತೊಮ್ಮೆ ಸಿಡಿದೆದ್ದಳು. ಏನು ಆಶ್ರಮಕ್ಕ? ಯಾರನ್ನು ಕೇಳಿ ಆಶ್ರಮಕ್ಕೆ ವೀಲ್ ಬರೆಸಿರೋದು? ಯಾರನ್ನು ಕೇಳಬೇಕಿತ್ತು? ಇದು ನನ್ನ ಮನೆ, ನನ್ನ ಆಸ್ತಿ. ಇದನ್ನು ನಾನು ಏನು ಬೇಕಾದರೂ ಮಾಡುತ್ತೇನೆ. ಅದನ್ನು ಕೇಳುವ ಹಕ್ಕು ಯಾರಿಗೂ ಇಲ್ಲ. ನಾವು ಇರುವ ತನಕ ನೀವು ಬಂದು ಹೋಗಬಹುದು ಅಷ್ಟೇ. ನಮ್ಮ ನಂತರ ಕಾನೂನು ಪ್ರಕಾರ ಇದರ ಹಕ್ಕು ಕೇವಲ ಆಶ್ರಮದ್ದು. ಇದು ಗೊತ್ತಿರಲಿ ಎಂಬುದಕ್ಕೆ ನಾನು ನಿಮಗೆ ವಿಷಯ ತಿಳಿಸಿದೆ. ಯಶವಂತ್ ಮಂತ್ರಮುಗ್ಧನಂತೆ ಅಪ್ಪನ ಮಾತನ್ನು ಆಲಿಸುತ್ತಾ ಅಲ್ಲೇ ಕುಳಿತಿದ್ದ. ರೀ, ನಡೀರಿ ಇಲ್ಲಿಂದ, ಈಗಲಾದರೂ ಗೊತ್ತಾಯ್ತಾ ನಿಮಗೆ ಈ ಮನೆಯಲ್ಲಿ ನಮ್ಮ ಸ್ಥಾನ ಏನು ಅಂತ ಎನ್ನುತ್ತಾ ತನ್ನ ಲಗೇಜು ಹಿಡಿದು ಹೊರಟೇ ಬಿಟ್ಲು. ಬಂದ ದಾರಿಗೆ ಸುಂಕ ಇಲ್ಲ ಎಂಬಂತೆ ಯಶವಂತ್ ಕೂಡ ಹೆಂಡತಿಯನ್ನು ಹಿಂಬಾಲಿಸಿದ. ಮಗ ಸೊಸೆಯ ನಾಟಕ ನೀಲಕಂಠಯ್ಯ ಹಾಗೂ ವನಜ ಅವರಿಗೆ ನಗು ತರಿಸಿತು. ಸಕ್ಕರೆಗೆ ಇರುವೆ ಮುತ್ತುವಂತೆ ಹಣ ಆಸ್ತಿ ಇದ್ದರೆ ಎಲ್ಲ ಸಂಬಂಧವೂ ಇರುತ್ತೆ ಎಂಬುದು ಮತ್ತೆ ಸಾಬೀತಾಯಿತು. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.